news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬಿಗ್ ಬ್ರೇಕಿಂಗ್ ನ್ಯೂಸ್. ಕ್ಯಾಮೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿ ಸೌಮ್ಯ ಜಗದೀಶ್ ಅವಿರೋಧವಾಗಿ ಆಯ್ಕೆ. ಸಂಪೂರ್ಣ ಸುದ್ದಿಯನ್ನ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಕ್ಯಾಮೇನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆಯಾಗಿ ಸೌಮ್ಯ ಜಗದೀಶ್ ಅವಿರೋಧ ಆಯ್ಕೆ. ಚುನಾವಣಾಧಿಕಾರಿ ಕೆ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಎರಡನೇ ಅವಧಿಯ ಚುನಾವಣೆ ವೇಳೆ 17 ಮಂದಿ ಸದಸ್ಯರ ಒಪ್ಪಿಗೆಯಂತೆ ಸೌಮ್ಯ ಜಗದೀಶ್ ಅವಿರೋಧವಾಗಿ ಆಯ್ಕೆಯಾಗಿ ಅಧಿಕೃತ ಘೋಷಣೆಯನ್ನ ಮಾಡಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಂದ ಮತ್ತು ಮುಖಂಡರಿಂದ ಅಭಿನಂದನೆಯ ಮಹಾಪೂರ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟ ಪ್ರತಿಯೊಂದು ಗ್ರಾಮಗಳ ಸಮಸ್ಯೆಯನ್ನ ಬಗೆಹರಿಸುವುದಾಗಿ ಭರವಸೆಯನ್ನ ನೀಡಿದ ನೂತನ ಅಧ್ಯಕ್ಷೆ ಸೌಮ್ಯ ಜಗದೀಶ್. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಶ್ವಥ್ ನಾರಾಯಣ್, ನಾಟಕ ಅಕಾಡೆಮಿ ಸದಸ್ಯ ಮೈಲಾರಪ್ಪ, ಮುಖಂಡ ಜಗದೀಶ್, ನಂಜುಂಡಯ್ಯ, ಕ್ಯಾಮೇನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಾಧಿಕಾರಿ ರವಿಕುಮಾರ್, ಸದಸ್ಯರಾದ ಸಿದ್ದಗಂಗಯ್ಯ, ಹನುಮಂತರಾಜು, ಲಕ್ಷ್ಮೀ ನರಸಿಂಹಮೂರ್ತಿ, ಸೌಮ್ಯ ನರಸಿಂಹಮೂರ್ತಿ, ರಾಮಕ್ಕ, ಸುನಂದ ನಾಗರಾಜಯ್ಯ, ವೀರಯ್ಯ, ನಾಗರಮಣಿ, ಅನುರಾಧ, ಪುಟ್ಟರಾಜು, ಹರೀಶ್ ಕುಮಾರ್, ಶಿವಕುಮಾರ್, ಲಕ್ಷ್ಮೀಬಾಯಿ, ವೆಂಕಟಲಕ್ಷ್ಮಮ್ಮ ಹಾಗೂ ರತ್ನಮ್ಮ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಮಾಡಿ ಇನ್ನೊಂಚೂರು.
ಹಾಂ ಸರ್.
ಎಲ್ಲರಿಗೂ ನಮಸ್ಕಾರ. ಈ ದಿನ ಮಾನ್ಯ ಉಪವಿಭಾಗಾಧಿಕಾರಿಗಳು ಮಧುಗಿರಿ ಉಪವಿಭಾಗರವರ ನಿರ್ದೇಶನದಂತೆ ಕ್ಯಾಮೇನಹಳ್ಳಿ ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಯ ಅಧ್ಯಕ್ಷ ಸ್ಥಾನಕ್ಕೆ ತೆರವಾಗಿರುವಂತಹ ಸ್ಥಾನಕ್ಕೆ ಶ್ರೀಮತಿ ಸೌಮ್ಯ ಬಿ ರವರು ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದು. ಆದ್ದರಿಂದ ಶ್ರೀಮತಿ ಸೌಮ್ಯರವರು ಕ್ಯಾಮೇನಹಳ್ಳಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಘೋಷಣೆ ಮಾಡಲಾಗಿದೆ.
ಇದ್ದೀನಿ. ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳು ಎಲ್ಲರಿಗೂ, ಆಮೇಲೆ ನಮ್ಮ ಕ್ಯಾಮೇನಹಳ್ಳಿ ಪಂಚಾಯತಿ ಎಷ್ಟು 16 ಹಳ್ಳಿ ಬರುತ್ತೆ, ಹಳ್ಳಿ ಅಷ್ಟು ಜನಕ್ಕೂ ನನ್ನ ಒಂದು ಉತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇಲ್ಲಿ ಏನೇ ಸೌಕರ್ಯ ಇದೆಯಲ್ಲ ಅದೆಲ್ಲ ಅನುಕೂಲಗಳು ಮಾಡಿಕೊಡಿ ಅಂತ ನಾನು ಅಧ್ಯಕ್ಷರಿಗೆ ಕೇಳ್ಕೊಳ್ಳೋದಷ್ಟೇ. ಇನ್ನೇನು ಅವ್ಳು ಮಾಡ್ತೀನಿ ಅಂತ ಹೇಳಿದಾಳೆ.
ಎಲ್ಲ ಮಹಿಳಾ ಆಯ್ಕೆ ಖುಷಿ ಅನಿಸ್ತಾ ಇದೆ?
ಹಾ, ಹೌದು. ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಅದ್ರ ಬೇರೆ ಅವಳು ಓದಿದಾಳೆ, ಅವಳು ಮಾಡ್ತಾಳೆ ಅನ್ನೋ ನಂಬಿಕೆ ನನಗಿದೆ. ಚೆನ್ನಾಗಿ ಮಾತಾಡ್ತಾಳೆ ಎಲ್ಲ, ಅದರಿಂದ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ. ಇನ್ನೇನು?
ಎಲ್ಲ ಪ್ರತಿಯೊಂದು ಗ್ರಾಮಗಳಿಗೂ ಪರಮೇಶ್ವರ್ ಅವರ ಆಶೀರ್ವಾದದ ಮೂಲ ಸೌಲಭ್ಯವನ್ನು ಒದಗಿಸೋದಕ್ಕೆ ನಾನು ಸಹಕರಿಸ್ತೇನೆ. ಇಲ್ಲಿ ಎಲ್ಲ ಬಂದಿರುವಂಥ ಎಲ್ಲ ಸಾರ್ವಜನಿಕರಿಗೂ ಎಲ್ಲರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎರಡನೇ ಅವಧಿಗೆ ಮೊದಲು ಡಿ ನಾಗರಾಜ್ ಅವರನ್ನು ನಾವು ಅವಿರೋಧವಾಗಿ ಅಧ್ಯಕ್ಷರಾದಂತ ಮಾಡಿದ್ವಿ. ಈಗ ಎರಡನೇ ಅವಧಿಗೆ ಅವರು ರಾಜೀನಾಮೆ ಕೊಟ್ಟರು. ಆ ಜಾಗಕ್ಕೆ ನಾವು ಸೌಮ್ಯ ಜಗದೀಶ್ ಅವರನ್ನು ನಾವು ಅವಿರೋಧವಾಗಿ ಎಲ್ಲ ಸರ್ವ ಸದಸ್ಯರ ಬೆಂಬಲದೊಂದಿಗೆ ಅವರ ಅಧ್ಯಕ್ಷರು ಮಾಡಿದ್ದಾರೆ. ಅವರಿಗೆ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮೊಟ್ಟ ಮೊದಲಿಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಏನು ಆಶೀರ್ವಾದದೊಂದಿಗೆ ಅವರು ಅಧ್ಯಕ್ಷರಾಗಿದ್ದಾರೆ. ಹಾಗೂ ಎಲ್ಲ ಮುಖಂಡರು ಸಹಕಾರ, ಎಲ್ಲರ ಸಹಕಾರ ಮತ್ತು ಸದಸ್ಯರುಗಳು, ಮುಖ್ಯವಾಗಿ ಎಲ್ಲ ಸದಸ್ಯರುಗಳು ಅವರಿಗೆ ಬೆಂಬಲ ಸೂಚಿಸಿದ್ದಾರೆ. ಅವರೆಲ್ಲರೂ ಸಹ ನಾನು ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಡಾಕ್ಟರ್ ಜಿ ಪರಮೇಶ್ವರ್ ಆದೇಶದಂತೆ ಈ ಪಂಚಾಯತಿಗೆ ಬರುವಂಥ ಎಲ್ಲ ಅನುದಾನಗಳನ್ನು ಕೊಡಿಸುವಲ್ಲಿ ನಾನು ಸಹ ಅವರಿಗೆ ಸಹಕರಿಸುತ್ತೇನೆ ಅಂತ ಹೇಳ್ತಾ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ.
ಮಾತಾಡಿ ಮೇಡಮ್.
ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ನನ್ನ ಈ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರುವ ಸರ್ವ ಸದಸ್ಯರಿಗೂ ನನ್ನ ಕೃತಜ್ಞತೆಗಳು. ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಶೋಕ್ ನಾರಾಯಣ್ ಸರ್ ಅವರಿಗೂ ನನ್ನ ಗೃಹ ಸಚಿವರಾದ ಪರಮೇಶ್ವರ್ ಅವರ ಆಶೀರ್ವಾದದೊಂದಿಗೆ ಇವತ್ತು ನಾನು ಅಧ್ಯಕ್ಷತೆಯನ್ನು ವಹಿಸ್ಕೊಂತಾ ಇದ್ದೀನಿ. ಈ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಮಾತಾಡಿ.
ಎಲ್ಲ ಅಧ್ಯಕ್ಷಕ್ಕೆ ಸಹಕರಿಸಿದ ಎಲ್ಲ ಗ್ರಾಮಸ್ಥರಿಗೂ, ಎಲ್ಲ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರಿಗೂ, ಸರ್ವ ಸದಸ್ಯರಿಗೂ ನನ್ನ ಕೃತಜ್ಞತೆಗಳು ತಿಳಿಸುತ್ತಾ ಇದ್ದೀನಿ.
ಹಾ, ಹೇಳಿ ಹೇಳಿ ಹೇಳಿ.
news karnataka 1 ವರದಿ ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.